ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ನಾನು Hasan Jagirdar, mental ability by Hasan sir ಕ್ಲಾಸ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ಈ ವಯಸ್ಸಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಉದಾಹರಣೆಗಳನ್ನು ಸಾಂಪ್ರದಾಯಿಕ ವಿಧಾನದಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕಂತೇಳಿ ನಾವು ಬಿಡಿಸಿದ್ದೀವಿ. ಅದೇ ರೀತಿಯಾಗಿ ಶಾರ್ಟ್ಕಟ್ ವಿಧಾನ, ಈ ಆಪ್ಷನ್ ಮೆಥಡನ್ನು ಆಪ್ಷನನ್ನು ಬಳಸಿಕೊಂಡು ಯಾವ ರೀತಿಯಾಗಿ ಉತ್ತರನ ಕಂಡುಹಿಡಿಬೇಕಂತೇಳಿ ನಾವು ಬಿಡಿಸಿದ್ದೀವಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಅದರ ಮುಂದಿನ ಒಂದು ಭಾಗದಲ್ಲಿ ಬರುವಂಥ ಉದಾಹರಣೆಗಳನ್ನು ಬಿಡಿಸೋಣ. ಈ ಒಂದು ಉದಾಹರಣೆ ಎರಡು ಒಂದು ಮೆಥಡಿಂದ ಸಾಂಪ್ರದಾಯಿಕ ವಿಧಾನದಿಂದ ಕೂಡ ಬಿಡಿಸೋಣ ಮತ್ತು ಅದೇ ರೀತಿಯಾಗಿ ಆಪ್ಷನ್ ವಿಧಾನದಿಂದ ಕೂಡ ಬಿಡಿಸೋಣ. ನಮ್ಮ ಈ ವಿಡಿಯೋ ಸಂಪೂರ್ಣವಾಗಿ ವೀಕ್ಷಿಸಿರಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ತಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ತಾವು ಮೊದಲನೇ ಒಂದು ಸಲ ನಮ್ಮ ಚಾನಲ್ಗೆ ಭೇಟಿ ಮಾಡಿದ್ದೇ ಆದಲ್ಲಿ ತಾವು ನಮ್ಮ ಚಾನಲನ್ನು ಏನು ಮಾಡ್ರಿ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನಾನು ಕೊಟ್ಟ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾದರೆ ತಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ಈ ಮಾಹಿತಿಯನ್ನು ಶೇರ್ ಮಾಡಿರಿ. ಹಾಗಾದರೆ ಬನ್ನಿ, ಮೊದಲನೇ ಒಂದು ಉದಾಹರಣೆ ಯಾವ ರೀತಿಯಾಗಿ ಇದೆ ಅಂತೇಳಿ ನೋಡೋಣ. ಈ ಮೊದಲನೇ ಒಂದು ಉದಾಹರಣೆಯನ್ನು ಗಮನಿಸ್ರಿ. ಪಿ ಮತ್ತು ಕ್ಯೂನ ವಯಸ್ಸಿನ ಮೊತ್ತ 52 ಆಗಿದೆ. 4 ವರ್ಷಗಳ ಹಿಂದೆ ಅವರ ವಯಸ್ಸಿನ ಅನುಪಾತ 5:6 ಆಗಿತ್ತು. ಹಾಗಾದರೆ ಪಿ ಮತ್ತು ಕ್ಯೂನ ಪ್ರಸ್ತುತ ವಯಸ್ಸಿನ ಅನುಪಾತ ಎಷ್ಟು? ಎ ಆಪ್ಷನ್ 5:6, ಬಿ ಆಪ್ಷನ್ 6:7, C option 7:8, D option 4:5. ಇದನ್ನು ಶಾರ್ಟ್ಕಟ್ ರೀತಿಯಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಮೊದಲಿಗೆ ಏನಾಡಿದಂದ್ರೆ ಅವನು 4 ವರ್ಷಗಳ ಹಿಂದೆ, ಹಂಗಂದ್ರ 4 ವರ್ಷಗಳ ಹಿಂದೆ ಏನು ಮಾಡ್ಯಾನಂದ್ರ ಅವ ವಯಸ್ಸಿನ ಈ 4 ವರ್ಷಗಳ ಹಿಂದೆ ಏನಾಗ್ಯದಂದ್ರ ವಯಸ್ಸಿನ ಏನು ಮಾಡ್ಯಾನಂದ್ರ ಅನುಪಾತವನ್ನ ಕೊಟ್ಟನ. ಪಿ ಮತ್ತು ಕ್ಯೂ ಇಬ್ಬರ ವಯಸ್ಸಿನ ಅನುಪಾತ 4 ವರ್ಷಗಳ ಹಿಂದೆ ಎಷ್ಟಾಗಿತ್ತಂದ್ರ 5:6 ಆಗಿತ್ತು. ಹಾಗಾದ್ರೆ ಇದೇ ರೀತಿಯಾಗಿ ಪಿ ಮತ್ತು ಕ್ಯೂನ ವಯಸ್ಸಿನ ಮೊತ್ತ ಎಷ್ಟಾಗಿತ್ತಂದ್ರ 52 ವರ್ಷಗಳಾಗಿದ್ದು. ಹಾಗಾದ್ರೆ 4 ವರ್ಷಗಳ ಹಿಂದೆ ಪಿ ಮತ್ತು ಕ್ಯೂನ ವಯಸ್ಸಿನ ಮೊತ್ತ 52 ವರ್ಷಗಳಾದ್ರ 4 ವರ್ಷಗಳ ನಂತರ ಅಂದ್ರೆ ಪ್ರಸ್ತುತ ವಯಸ್ಸಿನ ಮೊತ್ತ ಎಷ್ಟಾಗಿರ್ತದ ಅದನ್ನು ಕಂಡುಹಿಡಿಯಲು ನಾವು ಏನು ಮಾಡ್ಬೇಕಂದ್ರ ಪಿ ಯ ಒಂದು 4 ವರ್ಷಗಳು ಕ್ಯೂನ 4 ವರ್ಷಗಳನ್ನ ಕೊಟ್ಟಂತ ಮೊತ್ತದಲ್ಲಿ ಕಳಿಬೇಕು. ಈ ಪಿನ 4 ವರ್ಷಗಳು ಕ್ಯೂನ 4 ವರ್ಷಗಳು, ಹಾಗಾದ್ರೆ ಟೋಟಲ್ 8 ವರ್ಷಗಳನ್ನ ಕಳೆದ್ರೆ ಏನಾಗಿರ್ತಂದ್ರ ಈ 44 ವರ್ಷಗಳು ಏನಾಗಿದೆ ಅಂದ್ರ ಪ್ರಸ್ತುತ ಪಿ ಮತ್ತು ಕ್ಯೂನ ಏನಾಗಿದೆ ಅಂದ್ರ ಪ್ರಸ್ತುತ ಪಿ ಮತ್ತು ಕ್ಯೂನ ವಯಸ್ಸಿನ ಮೊತ್ತ ಎಷ್ಟಾಗಿರ್ತಂದ್ರ 44 ವರ್ಷಗಳು ಆಗಿರ್ತವ. ಹಾಗಾದ್ರೆ ಪ್ರಸ್ತುತ ಪಿ ಮತ್ತು ಕ್ಯೂನ ವಯಸ್ಸಿನ ಮೊತ್ತ ಎಷ್ಟಾಗ್ಯಂದ್ರ 44 ವರ್ಷಗಳಾಗ್ಯಾವ. ಹಾಗಾದ್ರೆ ಕೊಟ್ಟಂತ ಅನುಪಾತದ ಭಾಗಗಳು ನೋಡ್ರಿ ಎಷ್ಟಾಗ್ಯಾವ ಅಂದ್ರ ಪಿನ 5 ಭಾಗಗಳು, ಕ್ಯೂನ 6 ಭಾಗಗಳು, ಒಟ್ಟು ಏನಾಗ್ಯಾವ ಅಂದ್ರ 11 ಭಾಗಗಳ. ಈ 11 ಭಾಗಗಳ 11 ಭಾಗಗಳು ಇಕ್ವಷ್ಟು ಏನಾಗಿರ್ತಂದ್ರ 44 ವರ್ಷಗಳು ಆಗಿರ್ತವ. ಈ 11 ಭಾಗಗಳು ಇಕ್ವಷ್ಟು 44 ವರ್ಷಗಳಾದ್ರ ಒಂದು ಭಾಗ ಇಕ್ವಷ್ಟು ಎಷ್ಟಾಗಿರ್ತಂದ್ರ 11 ಒಂದ್ಲೆ 11, 11 ನಾಲ್ಕಲೆ 44, 4 ವರ್ಷಗಳಾಗಿರ್ತವ. ಹಾಗಾದ್ರೆ ಒಟ್ಟು ಭಾಗಗಳು 11ವ. ಕೊಟ್ಟಂತ ಮತ್ತೆ ಏನಾಗ್ಯದ ಅಂದ್ರ 44 ವರ್ಷಗಳಾಗ್ಯಾವ. ಹಾಗಾದ್ರೆ ಒಂದು ಭಾಗನ ಕಂಡುಹಿಡಿಬೇಕಾದ್ರೆ ನಾವು ಆ 44ಕ್ಕೆ ಏನ್ ಮಾಡ್ಬೇಕಂದ್ರ 11ರಿಂದ ಛೇದನ ಹೊಡಿಬೇಕು ಅಥವಾ ಭಾಗಾಕಾರನ ಮಾಡ್ಬೇಕು. ಭಾಗಾಕಾರ ಮಾಡಿದಾಗ ಒಂದು ಭಾಗ ಇಕ್ವಷ್ಟು 4 ವರ್ಷಗಳು ಬಂತು. ಹಾಗಾದ್ರ ಇಲ್ಲಿ ಏನಾಗ್ಯದ ನೋಡ್ರಿ, ಒಂದು ಭಾಗಗಳು ಇಕ್ವಷ್ಟು 4 ವರ್ಷಗಳು ಬಂದು ಇಲ್ಲಿ ಏನಾಗ್ಯದ ಅಂದ್ರೆ 4 ವರ್ಷಗಳ ಹಿಂದೆ ಕೊಟ್ಟನ. ಹಾಗಾದ್ರೆ ಈ ಕೊಟ್ಟಂತ ಅನುಪಾತದಲ್ಲಿ ನಾವು ಡೈರೆಕ್ಟ್ ಆಗಿ ಏನ್ ಮಾಡ್ಬೋದು ಅಂದ್ರ ಈ ಒಂದು ವರ್ಷದ ಬದಲಿಗೆ ಏನ್ ಮಾಡ್ಬೋದು ಅಂದ್ರೆ ನಾವು ಡೈರೆಕ್ಟ್ ಒಂದು ಈ 4 ವರ್ಷಗಳ ಬದಲಿಗೆ ಡೈರೆಕ್ಟ್ ಒಂದು ಭಾಗನ ನಾವು ಇಲ್ಲಿ ಏನ್ ಮಾಡ್ಬೇಕಂದ್ರ ಕೂಡಿಸ್ಬೋದು. ಹಾಗಾದ್ರೆ 5ರಲ್ಲಿ ಒಂದು ಭಾಗ ಕೂಡಿಸಿದ್ರೆ ಏನಾಯ್ತು, 6 ಆಯ್ತು. 6ರಲ್ಲಿ ಒಂದು ಕೂಡಿಸಿದ್ರೆ 7 ಆಯ್ತು. ಪ್ರಸ್ತುತ ಪಿ ಮತ್ತು ಕ್ಯೂನ ವಯಸ್ಸಿನ ಅನುಪಾತ ಎಷ್ಟಾಗ್ಯದ ಅಂದ್ರ ಈ ಡಿ ಆಪ್ಷನ್ ಏನ 6:7 ಇದಕ್ಕೊಂದು ಸರಿಯಾದ ಉತ್ತರ ಆಗಿರ್ತೈತಿ. ಹಾಗಾದ್ರ ನಾವಿಲ್ಲಿ ಏನ್ ಮಾಡ್ಬೋದು ಅಂದ್ರ ಈ ಕೊಟ್ಟಂತ ಅನುಪಾತದ ಭಾಗಗಳು ಎಷ್ಟಾಗ್ಯಾವ ಅಂದ್ರ 5:6 ಐತಿ. ಆಮೇಲೆ ಒಂದು ಭಾಗ ಇಕ್ವಷ್ಟು 4 ವರ್ಷಗಳೈತಿ. ಹಾಗಾದ್ರೆ ಇದು 4 ಐದ್ಲೆ ಏನಾಗಿರ್ತಂದ್ರ 5 ನಾಲ್ಕಲೆ 20, 6 ನಾಲ್ಕಲೆ 24 ಮಾಡಿ ಮತ್ತೆ 24 25ಕ್ಕೆ ಮತ್ತೆ 4 4 ವರ್ಷಗಳನ್ನು ಕೂಡಿಸಿ ಆ ನಂತರ ಮತ್ತೆ ಛೇದ ಹೊಡೆದಾಗ ಏನಾಗಿರ್ತದಂದ್ರ 6:7 ಬಂದಿರ್ತದ. ಅದರ ಬದಲಿಗೆ ನಾವು ಡೈರೆಕ್ಟಾಗಿ ಆ ವರ್ಷಗಳ ಬದಲಿಗೆ ಎಷ್ಟು ಭಾಗ ಏನದಲ್ಲ ಆ ಭಾಗನ ಡೈರೆಕ್ಟಾಗಿ ಕೂಡಿಸ್ಬಿಟ್ರೆ ಆನ್ಸರ್ ಕೂಡ ನಮ್ದು ಉತ್ತರ ಕೂಡ ಏನಾಗಿರ್ತಂದ್ರ ಡೈರೆಕ್ಟಾಗಿ ಬಂದ್ಬಿಟ್ಟಿರ್ತದ. ಈ ರೀತಿಯಾಗಿ ಒಂದು ಉದಾಹರಣೆಯನ್ನ ನಾವು ಬಿಡಿಸ್ಬೇಕು. ಈಗ ಮುಂದಿನ ಒಂದು ಉದಾಹರಣೆಯನ್ನು ಬಿಡಿಸೋಣ. ಈ ಮುಂದಿನ ಒಂದು ಉದಾಹರಣೆ ಗಮನಿಸ್ರಿ. ಇಬ್ಬರು ವ್ಯಕ್ತಿಗಳ ವಯಸ್ಸಿನ ಅನುಪಾತ 3:4 ಆಗಿದೆ. 3 ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತ 4:5 ಆಗುತ್ತದೆ. ಹಾಗಾದರೆ 21 ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತವೇನು? A option 14:17, B option 17:19, C option 11:12, D option 10:11. ಈ ಒಂದು ಉದಾಹರಣೆಯನ್ನ ನಾವು ಈ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಮೊದ್ಲಿಗೆ ಏನಾಗ್ಯದಂದ್ರೆ ಅವನು ಪ್ರಸ್ತುತ ವಯಸ್ಸಿನ ಅನುಪಾತ ಕೊಟ್ಟನ. ಈ ಪ್ರಸ್ತುತ ವಯಸ್ಸಿನ ಅನುಪಾತ ಕೊಟ್ಟನ. ಇಬ್ಬರು ವ್ಯಕ್ತಿಗಳದರ, ಮೊದಲನೇ ಒಂದು ವ್ಯಕ್ತಿ, ಎರಡನೇ ಒಂದು ವ್ಯಕ್ತಿ. ಈ ಮೊದಲ ಮತ್ತು ಎರಡನೇ ವ್ಯಕ್ತಿಯ ವಯಸ್ಸಿನ ಅನುಪಾತ ಎಷ್ಟು ಕೊಟ್ಟನಂದ್ರ 3:4 ವರ್ಷಗಳಂತೇಳಿ ಕೊಟ್ಟನ. ಆನಂತರ ಏನಾಗ್ಯದಂದ್ರ 3 ವರ್ಷಗಳ ನಂತರ, 3 ವರ್ಷಗಳ ನಂತರ ಈ 3 ವರ್ಷಗಳ ನಂತರ ಈ ಇಬ್ಬರು ವ್ಯಕ್ತಿಗಳ ವಯಸ್ಸಿನ ಅನುಪಾತ ಎಷ್ಟಾಗ್ತದಂದ್ರೆ 4:5 ಆಗ್ತೈತಿ. ಹಾಗಾದ್ರೆ 21 ವರ್ಷಗಳ ನಂತರ ಈ ಒಂದು ಅನುಪಾತ ಎಷ್ಟಾಗ್ತೈತಿ ಅದನ್ನು ನಾವು ಕಂಡುಹಿಡಿಬೇಕು. ಹಾಗಾದ್ರೆ ನೋಡ್ರಿ, ಪ್ರಸ್ತುತ ಏನದಂದ್ರೆ ಅನುಪಾತ 3:4 ಐತಿ. ಹಾಗಾದ್ರೆ 3 ವರ್ಷಗಳ ನಂತರ ಅನುಪಾತ ಏನಾಗ್ಯದ 4:5 ಆಗ್ತದ. ಈ 4:5 ಆಗ್ಲಿಕ್ಕ ಸಮಯ ಎಷ್ಟಾಗಿರ್ತಂದ್ರ 3 ವರ್ಷಗಳಾಗಿರ್ತದ. ಈ 3 ವರ್ಷಗಳ ಸಮಯ ಹತ್ತದಕ್ರೆ ಏನಾಗಿರ್ತದ, 3 ಅನುಪಾತ ಏನಾಗಿರ್ತಂದ್ರ 4 ಆಗಿರ್ತದ. ನಾಲ್ಕನೇ ಒಂದು ಅನುಪಾತ ಏನಾಗಿರ್ತಂದ್ರ 5 ಆಗಿರ್ತದ. ಹಾಗಾದ್ರ ನಾವಿಲ್ಲಿ ಡೈರೆಕ್ಟ್ ಆಗಿ ಏನು ಮಾಡ್ಬೋದು ಅಂದ್ರ ಒಂದು ಭಾಗ ಇಕ್ವಷ್ಟು 3 ವರ್ಷಗಳಂತೇಳಿ ಇಟ್ಕೋಬಹುದು. ಒಂದು ಭಾಗ ಇಕ್ವಷ್ಟು 3 ವರ್ಷಗಳಂತೇಳಿ ನಾವಿಲ್ಲಿ ಡೈರೆಕ್ಟ್ ಆಗಿ ಇಟ್ಕೋಬಹುದು. ಯಾಕಂದ್ರೆ ಎರಡು ಅನುಪಾತದಲ್ಲಿ ಏನಾಗ್ಯದ ಅಂದ್ರ ಸಮಾನವಾಗಿ ಹೆಚ್ಚಳ ಆಗ್ಯದ. ಸಮಾನವಾಗಿ ಹೆಚ್ಚಳ ಆಗಿತ್ತಂದ್ರ ನಾವು ಡೈರೆಕ್ಟ್ ಆಗಿ 3 ವರ್ಷಗಳು ಈಕ್ವಲ್ ಟು ಏನಾಗ್ಯದ ಅಂದ್ರ ಒಂದು ಭಾಗ ಅಂತೇಳಿ ನಾವು ಇಟ್ಕೋಬಹುದು. ಹಾಗಾದ್ರೆ ನಮ್ಗೆ ಏನ್ ಮಾಡ್ಯದ ಅಂದ್ರ 21 ವರ್ಷಗಳ ನಂತರ ಈ ಒಂದು ಅನುಪಾತ ಎಷ್ಟಾಗ್ತೈತಿ ಅದನ್ನ ಕಂಡುಹಿಡಿಬೇಕಾಗ್ಯದ. ಹಾಗಾದ್ರೆ ಒಂದು ಭಾಗ ಇಕ್ವಷ್ಟು 3 ವರ್ಷಗಳು ಅಂದ್ರ 21 ವರ್ಷಗಳ ನಂತರ ಎಷ್ಟು ಭಾಗಗಳಾತವ, 21 ವರ್ಷಗಳ ನಂತರ ಎಷ್ಟು ಭಾಗಗಳಾತವ ಅಂದ್ರ 21ಕ್ಕೆ ನಾವೇನ್ ಮಾಡ್ಬೇಕಂದ್ರ 3ರಿಂದ ಛೇದನ ಹೊಡಿಬೇಕು. 3 ಒಂದ್ಲೆ 3, 3 ಏಳೆ 21. ಹಾಗಾದ್ರ ಒಂದು ಭಾಗ ಇಕ್ವಷ್ಟು 3 ವರ್ಷಗಳಾದ್ರ 21 ವರ್ಷಗಳಿಗೆ 7 ಭಾಗಗಳು, 21 ವರ್ಷ 7 ಭಾಗಗಳಿಗೆ ಸಮನಾಗಿ ಆಗಿರ್ತದ. ಹಾಗಾದ್ರೆ ಪ್ರಸ್ತುತ ವಯಸ್ಸು ಎಷ್ಟೈತೆ ನೋಡ್ರಿ, 3:4 ಪ್ರಸ್ತುತ ವಯಸ್ಸೈತಿ. ಆ ನಂತರ ಈ ಪ್ರಸ್ತುತ ವಯಸ್ಸಿನಲ್ಲಿ 21 ವರ್ಷಗಳ ನಂತರ ಅಂದ್ರೆ 7 ಭಾಗನ ನಾವು ಡೈರೆಕ್ಟ್ ಆಗಿ ಕೂಡಿಸ್ಬೋದು. ಇದರಲ್ಲಿ 7 ಭಾಗ, ಇದರಲ್ಲಿ 7 ಭಾಗನ ಕೂಡಿಸಿದಾಗ 7 1 3 ಎಷ್ಟೈತಂದ್ರ 10 ಅನುಪಾತ 7 1 4 ಎಷ್ಟೈತು 11. 10:11 ಏನಾಗಿರ್ತಂದ್ರ 21 ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತ ಆಗಿರ್ತದ. ಹಾಗಾದ್ರೆ ಆಪ್ಷನ್ ನೋಡ್ರಿ, ಡಿ ಆಪ್ಷನ್ ಈ ಒಂದು ಉದಾಹರಣೆಗೆ ಏನಾಗಿರ್ತದ ಅಂದ್ರ ಕರೆಕ್ಟ್ ಆನ್ಸರ್ ಆಗಿರ್ತೈತಿ. ಈಗ ಮುಂದಿನ ಒಂದು ಉದಾಹರಣೆಯನ್ನು ಬಿಡಿಸೋಣ. ಈ ಮುಂದಿನ ಒಂದು ಉದಾಹರಣೆ ಗಮನಿಸ್ರಿ. ಎ ಮತ್ತು ಬಿ ಯ ವಯಸ್ಸಿನ ಅನುಪಾತ 5:6 ಆಗಿದೆ. 7 ವರ್ಷಗಳ ನಂತರ ಈ ಅನುಪಾತವು 6:7 ಆಗುತ್ತದೆ. ಹಾಗಾದರೆ ಎನ ವಯಸ್ಸು ಎಷ್ಟು? ಎ 35 ವರ್ಷ, ಬಿ ಆಪ್ಷನ್ 32 ವರ್ಷ, ಸಿ ಆಪ್ಷನ್ 33 ವರ್ಷ, ಡಿ ಆಪ್ಷನ್ 35 ವರ್ಷ. ಇದೊಂದು SSC GD ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆ ಆಗಿದೆ. ಈ ನಾನು ಮಾಡ್ತಕ್ಕಂಥ ಈ ವಿಡಿಯೋದಲ್ಲಿ ಎಲ್ಲ ಪ್ರಶ್ನೆಗಳು ಒಂದಿಲ್ಲ ಒಂದು ಎಕ್ಸಾಮ್ನಲ್ಲಿ ಕೇಳಿದ ಪ್ರಶ್ನೆಗಳೇ ಆಗಿವೆ. ಈ ಒಂದು ಪ್ರಶ್ನೆಯನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಏನಾಗಿದೆ ಅಂದ್ರೆ ಪ್ರಸ್ತುತ ಎ ಮತ್ತು ಬಿ ಇಬ್ಬರು ವ್ಯಕ್ತಿಗಳ ವಯಸ್ಸಿನ ಅನುಪಾತ ಎಷ್ಟಾಗಿದೆ ಅಂದ್ರೆ ಎ ಮತ್ತು ಬಿ ಇಬ್ಬರು ವ್ಯಕ್ತಿಗಳ ವಯಸ್ಸಿನ ಅನುಪಾತ ಎಷ್ಟಾಗಿದೆ ಅಂದ್ರೆ 5:6 ಆಗಿದೆ.
7 ವರ್ಷಗಳ ನಂತರ ಪ್ಲಸ್ 7, 7 ವರ್ಷಗಳ ನಂತರ ಈ ಎ ಮತ್ತು ಬಿ ಇಬ್ಬರು ವ್ಯಕ್ತಿಗಳ ವಯಸ್ಸಿನ ಅನುಪಾತದಲ್ಲಿ ಏನಾಗಿರ್ತಂದ್ರ ಬದಲಾವಣೆ ಆಗಿರ್ತದ. ಅನುಪಾತ ಏನಾತಂದ್ರ 6:7 ಆಗಿರ್ತೈತಿ. ಹಾಗಾದ್ರೆ ಪ್ರಸ್ತುತ ಏನ ವಯಸ್ಸು ಎಷ್ಟು ಅಂತೇಳಿ ಕೇಳ್ಯಾನ. ಹಾಗಾದ್ರೆ ಎ ಮತ್ತು ಬಿನ ಪ್ರಸ್ತುತ ವಯಸ್ಸಿನ ಅನುಪಾತದಲ್ಲಿ ಏನಾಗಿದೆ ಅಂದ್ರೆ ಎನ 5 ಭಾಗಗಳದಾವ, ಬಿನ 6 ಭಾಗಗಳದಾವ. 7 ವರ್ಷಗಳ ನಂತರ ಪ್ಲಸ್ 7 ವರ್ಷಗಳ ನಂತರ ಏನಾಗಿರ್ತಂದ್ರ ಎ ಒಂದು ಭಾಗ ಹೆಚ್ಚಿಗೆ ಆಗಿರ್ತದ, ಪ್ಲಸ್ 1, ಬಿನ ಒಂದು ಭಾಗ ಕೂಡ ಹೆಚ್ಚಿಗೆ ಆಗಿರ್ತದ, ಇಲ್ಲಿ ಪ್ಲಸ್ 1. ಹಾಗಾದ್ರೆ ನಾವು ಡೈರೆಕ್ಟಾಗಿ ಒಂದು ಭಾಗ ಈಕ್ವಷ್ಟು 7 ವರ್ಷಗಳಂತೇಳಿ ನಾವಿಲ್ಲಿ ಬರಿಬಹುದು. ಒಂದು ಭಾಗ ಈಕ್ವಷ್ಟು ಏನಾಗಿರ್ತಂದ್ರ 7 ವರ್ಷಗಳು. ಒಂದು ಭಾಗ ಈಕ್ವಷ್ಟು 7 ವರ್ಷಗಳು ಅಂದ್ರ 7 ವರ್ಷಗಳ ನಂತರ ಎ ವಯಸ್ಸು ಎಷ್ಟಾಗಿರ್ತದ, ಒಂದು ಭಾಗ ಈಕ್ವಷ್ಟು ಏನಾಗಿರ್ತಂದ್ರ 7 ವರ್ಷಗಳು ಆಗಿರ್ತದ. ಹಾಗಾದ್ರೆ ಏನ ವಯಸ್ಸು ಎಷ್ಟಾಗಿತ್ತು ನೋಡ್ರಿ, ಏನ ವಯಸ್ಸಿನ ಭಾಗ ಎಷ್ಟಂದ್ರ 5 ಭಾಗಗಳದಾವ. 7 ಇಂಟು 5 ಮಾಡಿದ್ರ 7 ಇದ್ಲೇ ಏನಾಗಿರ್ತಂದ್ರ 35 ಏನ ಪ್ರಸ್ತುತ ವಯಸ್ಸು ಆಗಿರ್ತದ. ಆಪ್ಷನ್ಗಳಲ್ಲಿ ನೋಡ್ರಿ, ಎ ಆಪ್ಷನ್ನಲ್ಲಿ ಏನಾಗಿದೆ ಅಂದ್ರೆ 35 ವರ್ಷ, ಎ ಆಪ್ಷನ್ ಇದಕ್ಕೊಂದು ಸರಿಯಾದ ಏನಾಗಿರ್ತಂದ್ರ ಉತ್ತರ ಆಗಿರ್ತದ. ಇನ್ನು ಆಪ್ಷನ್ ಮೆಥಡಿಂದ ಇದಕ್ಕಿಂತಲೂ ಶಾರ್ಟ್ ರೀತಿಯಲ್ಲಿ ಈ ಒಂದು ಉದಾಹರಣೆಯನ್ನ ನಾವು ಬಿಡಿಸ್ಬೋದು. ಆಪ್ಷನ್ ಮೆಥಡಿಂದ ಇದಕ್ಕಿಂತಲೂ ಶಾರ್ಟ್ ರೀತಿಯಲ್ಲಿ ಯಾವ ರೀತಿಯಾಗಿ ಬಿಡಿಸ್ಬೇಕು ಅದನ್ನ ನೋಡ್ರಿ. ಆಪ್ಷನ್ ಮೆಥಡಿಂದ ಬಿಡಿಸ್ಬೇಕಂದ್ರೆ ನಾವು ಮೊದ್ಲಿಗೆ ಏನಾಗಿರ್ತಂದ್ರ ಕೊಟ್ಟಂತ ಆಪ್ಷನ್ಗಳು ಏನದಾವ ಅದು ನಮ್ಗೆ ಗೊತ್ತಾಗಿರ್ಬೇಕು. ಕೊಟ್ಟಂತ ಆಪ್ಷನ್ಗಳು ಏನಾಗಿರ್ತವ ಅಂದ್ರೆ ಏನು ಪ್ರಶ್ನೆಯನ್ನ ಕೇಳಲ್ಲ ಅದೇ ಕೊಟ್ಟಂತ ಆಪ್ಷನ್ಗಳಾಗಿರ್ತವ. ನಮ್ಮ ಪ್ರಶ್ನೆ ಏನದಂದ್ರ ಏನ ವಯಸ್ಸು ಎಷ್ಟು ಐತಿ. ಹಾಗಾದ್ರೆ ಕೊಟ್ಟಂತ ಈ ಆಪ್ಷನ್ 35, 32, ಆಮೇಲೆ 33, 30 ಇವೆಲ್ಲವುಗಳು ಏನವ ಅಂದ್ರ ಏನ ಪ್ರಸ್ತುತ ವಯಸ್ಸದವ, ಏನ ಪ್ರಸ್ತುತ ಏನಾಗ್ಯದ ಅಂದ್ರ ವಯಸ್ಸೈತಿ. ಹಾಗಾದ್ರ ಏನ ಪ್ರಸ್ತುತ ವಯಸ್ಸು ಏನಾಗ್ಯದ ಅಂದ್ರ 35 ಆಗಿರ್ಬೋದು, 32, 33, 30 ಆಪ್ಷನ್ ಅದಾವ. ಹಾಗಾದ್ರೆ ಈ ಒಂದೇ ಒಂದು ಎ ಮತ್ತು ಬಿ ನ ವಯಸ್ಸಿನ ಅನುಪಾತ ನೋಡ್ರಿ ಎಷ್ಟಾಯ್ತು ಅಂದ್ರೆ 5:6 ಐತೆ. ಇದು ಕೊಟ್ಟಂತ ಆಪ್ಷನ್ಗಳು ಏನ ಅನುಪಾತ ಆಗ್ಯಾವ ಅಂದ್ರ ಏನ ಭಾಗ ಎಷ್ಟಂದ್ರ 5 ಭಾಗಗಳದಾವ. ಹಾಗಾದ್ರ ಈ ಒಂದು ಸಂಖ್ಯೆನ ನೋಡ್ರಿ, ನಾವಿಲ್ಲಿ ಏನ್ ಮಾಡ್ಬೋದಂದ್ರ ಈ 5ರಿಂದ 35ನ್ನ ಭಾಗ ಮಾಡಬೇಕು. 5ರಿಂದ 35 ಭಾಗ ಹೋಗ್ತದ. ಹಾಗಾದ್ರೆ ಏನು ವಯಸ್ಸು 35 ವರ್ಷಗಳು ಆಗಿರಬಹುದು.
ಆಮೇಲೆ ಈ 5ರಿಂದ 32 ಭಾಗ ಹೋಗಂಗಿಲ್ಲ. ಹಾಗಾದ್ರೆ ಏನ ವಯಸ್ಸು 32 ವರ್ಷಗಳು ಆಗಿರಂಗಿಲ್ಲ. ಮತ್ತೆ ಈ 5ರಿಂದ 33 ಕೂಡ ಭಾಗ ಹೋಗಲ್ಲ. ಹಾಗಾದ್ರೆ ಏನ ವಯಸ್ಸು 33 ಕೂಡ ಆಗಿರೋದಿಲ್ಲ. ಅದೇ ರೀತಿಯಾಗಿ 5ರಿಂದ 30 ಭಾಗ ಹೋಗ್ತದ. ಹಾಗಾದ್ರೆ ಏನ ವಯಸ್ಸು 30 ವರ್ಷಗಳು ಆಗಿರಬಹುದು. ಇನ್ನು ಎರಡು ಆಪ್ಷನ್ಗಳು ಉಳಿದು ಎರಡು ಆಪ್ಷನ್ಗಳು ಹೋದು. ಇನ್ನು ಮತ್ತೆ ಮುಂದೆ ಏನ್ ಮಾಡ್ರಿ ಅಂದ್ರ ಕ್ವಶನ್ ಅನ್ನ ಓದ್ರಿ. 7 ವರ್ಷಗಳ ನಂತರ, 7 ವರ್ಷಗಳ ನಂತರ ಅಂದ್ರ ನಾವೇನ್ ಮಾಡ್ಬೇಕಂದ್ರ ಈ ಕೊಟ್ಟಂತ ಎರಡು ಆಯ್ಕೆಗಳಲ್ಲಿ 7ನ್ನ ಕೂಡಿಸ್ಬೇಕು. 35ರಲ್ಲಿ 7 ಕೂಡಿಸಿದ್ರ ಇದೆಷ್ಟೈತಂದ್ರ 42 ಐತು. 30ರಲ್ಲಿ 7 ಕೂಡಿಸಿದ್ರೆ ಎಷ್ಟೈತಂದ್ರ 37 ಐತು. 7 ವರ್ಷಗಳ ನಂತರ ಏನ್ ಅನುಪಾತ ಎಷ್ಟಾಗ್ಯದಂದ್ರ 6 ಅದ. ಏನು ಅನುಪಾತ 6 ಆಗ್ಯದಂದ್ರ ಈ ಕೊಟ್ಟಂತ ಸಂಖ್ಯೆ ಇದು 6ರಿಂದ ಭಾಗ ಹೋಗ್ಬೇಕು. ಎರಡು ಸಂಖ್ಯೆಗಳು 6ರಿಂದ ಭಾಗ ಯಾವ ಸಂಖ್ಯೆ ಹೋಗ್ತಲ್ಲ ಆ ಸಂಖ್ಯೆ ಏನಾಗಿರ್ತದ ನಮ್ಮ ಉತ್ತರ ಆಗಿರ್ತದ. 37 ಏನಾಗ್ಯದಂದ್ರ 6ರಿಂದ ಭಾಗ ಹೋಗಂಗಿಲ್ಲ. ಹಾಗಾದ್ರೆ 30 ಕೂಡ ಏನಾಗಿರಲ್ಲ ನಮ್ಮ ಉತ್ತರ ಆಗಿರೋದಿಲ್ಲ. ಹಾಗಾದ್ರೆ 6 7 42, 35 ಏನಾಗಿರ್ತದಂದ್ರ 6ರಿಂದ ಭಾಗ ಹೋಗಿರ್ತದ. ಹಾಗಾಗಿ ಏನಾಗ್ಯದಂದ್ರ ಎ ಆಪ್ಷನ್ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರ್ತೈತೆ. ಆಪ್ಷನ್ ಮೆಥಡನ್ನು ಬಳಸಿಕೊಂಡು ನಾವು ವಿದಿನ 10-20 ಸೆಕೆಂಡ್ಗಳಲ್ಲಿ ಈ ಒಂದು ಸಮಸ್ಯೆಯನ್ನ ನಾವು ಏನ್ ಮಾಡ್ಬೋದು ಅಂದ್ರೆ ಸರಳವಾಗಿ ಬಿಡಿಸ್ಬೋದು. ಈ ಎರಡು ಆಪ್ಷನ್ಗಳಲ್ಲಿ, ಈ ಎರಡು ಮೆಥಡ್ನಲ್ಲಿ ತಮಗೆ ಯಾವ ಒಂದು ಮೆಥಡ್ ಸೂಕ್ತ ಅನಿಸ್ತೈತಲ್ಲ ಆ ಒಂದು ಮೆಥಡನ್ನು ನೀವು ಫಾಲೋ ಮಾಡ್ರಿ. ಈಗ ಮುಂದಿನ ಒಂದು ಉದಾಹರಣೆ ಬಿಡಿಸೋಣ. ಈ ಮುಂದಿನ ಒಂದು ಉದಾಹರಣೆ ಗಮನಿಸ್ರಿ. ಒಬ್ಬ ತಾಯಿ ತನ್ನ ಮಗಳ 8ರಷ್ಟು ವಯಸ್ಸನ್ನ ಹೊಂದಿದ್ದಾಳೆ. 8 ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತ 10:3 ಆಗುತ್ತದೆ. ಹಾಗಾದರೆ ತಾಯಿಯ ವಯಸ್ಸನ್ನು ಕಂಡುಹಿಡಿಯಿರಿ. ಎ ಆಪ್ಷನ್ 32 ವರ್ಷ, ಬಿ ಆಪ್ಷನ್ 40 ವರ್ಷ, ಸಿ ಆಪ್ಷನ್ 38 ವರ್ಷ, ಡಿ ಆಪ್ಷನ್ 37 ವರ್ಷ. ಈ ಒಂದು ಉದಾಹರಣೆನ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಏನಾಗ್ಯದ ಅಂದ್ರ ಒಬ್ಬ ತಾಯಿ ಅದಳ, ತಾಯಿ ಮತ್ತು ಮಗಳ ವಯಸ್ಸಿನ ಅನುಪಾತ ಎಷ್ಟಾಗ್ಯದ ಅಂದ್ರ 8:1 ಐತಿ. ಅಂದ್ರೆ ಒಬ್ಬ ತಾಯಿ ಮಗಳ 8ರಷ್ಟು ವಯಸ್ಸನ್ನು ಹೊಂದಿದ್ದಾಳೆ ಅಂದ್ರ ಮಗಳಿಗೆ 1 ವರ್ಷ ಆಗಿದ್ರ ತಾಯಿಗೆ ಏನಾಗಿರ್ತಂದ್ರ 8 ವರ್ಷ ಆಗಿರ್ತೈತಿ. ಮತ್ತೆ ಏನದಂದ್ರ ಈ 8 ವರ್ಷಗಳ ನಂತರ, ಹಾಗಾದ್ರೆ ಪ್ಲಸ್ 8 ವರ್ಷಗಳ ನಂತರ ಈ ತಾಯಿ ಮತ್ತು ಮಗಳ ವಯಸ್ಸಿನ ಅನುಪಾತದಲ್ಲಿ ಏನಾಗಿರ್ತಂದ್ರ ಬದಲಾವಣೆ ಆಗಿರ್ತದ. ಈ ತಾಯಿ ಮತ್ತು 7 ವರ್ಷಗಳ ನಂತರ ಈ ತಾಯಿ 8 ವರ್ಷಗಳ ನಂತರ ಈ ತಾಯಿ ಮತ್ತು ಮಗಳ ವಯಸ್ಸಿನ ಅನುಪಾತ ಎಷ್ಟಾಗಿರ್ತಂದ್ರ 10:3 ಆಗಿರ್ತದ. ಹಾಗಾದ್ರೆ ಏನಾಗ್ಯದಂದ್ರ ಪ್ರಸ್ತುತ ಎಷ್ಟದಂದ್ರ 7 8:1 ಐತಿ. 8 ವರ್ಷಗಳ ನಂತರ ಎಷ್ಟಾಗಿರ್ತಂದ್ರೆ 10:7 ಆಗಿರ್ತದ. ಹಾಗಾದ್ರೆ ತಾಯಿಯ ಭಾಗಗಳು ಎಷ್ಟವ? 8ವ, ಮಗಳ ಭಾಗ 1 ಐತಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ತಾಯಿಯ ಭಾಗಗಳು 10 ಅದಾವ, ಮಗಳ ಭಾಗ ಏನೈತಿ ಅಂದ್ರ 3 ಆಗ್ಯದ. ಈ ತಾಯಿಯ 8 ಭಾಗಗಳು ಏನಾಗ್ಯಾವ ಅಂದ್ರ 10 ಭಾಗಗಳು ಆಗ್ಲಿಕ್ಕೆ ಏನಾಗಿರ್ತಂದ್ರ 2 ಭಾಗಗಳು ಕೂಡ್ಯಾವ. ಅದೇ ರೀತಿಯಾಗಿ ಮಗಳ ಭಾಗ ಒಂದದ, ಇದನ್ನು 3 ಆಗ್ಲಿಕ್ಕೂ ಏನಾಗಿರ್ತಂದ್ರ 2 ಭಾಗಗಳು ಇದರಲ್ಲಿ ಕೂಡಿರ್ತಾವ. ಹಾಗಾದ್ರ 2 ಭಾಗಗಳು ಈಕ್ವಷ್ಟು ನಾವು ಏನಾಗ್ಯದ ಅಂದ್ರೆ ಡೈರೆಕ್ಟ್ 8 ವರ್ಷಗಳು ಅಂತೇಳಿ ಇಟ್ಕೋಬಹುದು. 2 ಭಾಗಗಳು ಈಕ್ವಲ್ ಟು 8 ವರ್ಷಗಳು ಅಂತೇಳಿ ಇಟ್ಕೋಬಹುದು. ಯಾಕಂದ್ರೆ 2 ಭಾಗ 8 ಇದ್ದಿದ್ದು 10 ಆಗ್ಲಿಕ್ಕೆ 1 ಇದ್ದಿದ್ದು 3 ಆಗ್ಲಿಕ್ಕೆ ಎಷ್ಟಾಗಿರ್ತಂದ್ರ 8 ವರ್ಷಗಳು ಏನಾಗಿರ್ತಾವ ಅಂದ್ರ ನಮ್ಗ ಸಮಯ ಹೋಗಿರ್ತದ. 8 ವರ್ಷಗಳ ಸಮಯ ಹೋದ್ರ ಆ 2 ಭಾಗಗಳು ಈಕ್ವಷ್ಟು 8 ವರ್ಷಗಳಂತೇಳಿ ನಾವು ಇಟ್ಕೋಬಹುದು. ಹಾಗಾದ್ರ ಒಂದು ಭಾಗ ಈಕ್ವಷ್ಟು ಎಷ್ಟಾಗಿರ್ತಂದ್ರ 2 1 2, 2 4 8, ಒಂದು ಭಾಗ ಈಕ್ವಷ್ಟು ಎಷ್ಟಾಗಿರ್ತಂದ್ರ 4 ವರ್ಷಗಳಾಗಿರ್ತವ. ಈ ನಮ್ಮ ಪ್ರಶ್ನೆ ಏನು ಕೇಳ್ಯಾನ ಅಂದ್ರ ತಾಯಿಯ ವಯಸ್ಸನ್ನ ಕಂಡುಹಿಡೀರಿ ಅಂತ ಹೇಳಿ ಕೇಳ್ಯಾನ. ಹಾಗಾದ್ರ ತಾಯಿಯ ಪ್ರಸ್ತುತ ವಯಸ್ಸು ಎಷ್ಟೈತಿ? ತಾಯಿಯ ಪ್ರಸ್ತುತ ವಯಸ್ಸು ಏನಂದ್ರ 8 ಭಾಗಗಳಾಗ್ಯಾವ. 8 ಭಾಗಗಳು ಇಂಟು 4 ವರ್ಷಗಳನ್ನ ಗುಣಾಕಾರ ಮಾಡಬೇಕು. 8 ನಾಲ್ಕಲೇ 32 ವರ್ಷ ಏನಾಗಿರ್ತಂದ್ರ ಈಗ ತಾಯಿಯ ಪ್ರಸ್ತುತ ವಯಸ್ಸು ಏನಾಗಿರ್ತಂದ್ರ 32 ವರ್ಷ ವಯಸ್ಸಾಗಿರ್ತೈತಿ. ಹಾಗಾದ್ರೆ ಆಪ್ಷನ್ ನೋಡ್ರಿ, ಆಪ್ಷನ್ ಅಲ್ಲಿ ಎ ಆಪ್ಷನ್ ಏನಾಗಿರ್ತಂದ್ರ 32 ವಯಸ್ಸು, ಇದಕ್ಕೆ ಒಂದು ಸರಿಯಾದ ಉತ್ತರ ಆಗಿರ್ತದ. ಮತ್ತೆ ಇದನ್ನ ನಾವು ಆಪ್ಷನ್ ಮೆಥಡಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು? ಆಪ್ಷನ್ ಮೆಥಡಿಂದ ಬಿಡಿಸುವಂತ ಒಂದು ಸಂದರ್ಭದಲ್ಲಿ ಕೊಟ್ಟಂತ ಆಯ್ಕೆಗಳು ಏನು ಎಂಬುದು ನಮ್ಗೆ ಗೊತ್ತಿರಬೇಕು. ಕೊಟ್ಟಂತ ಆಯ್ಕೆಗಳು ಏನಾಗಿರ್ತಾವ ಅಂದ್ರ ಏನು ಪ್ರಶ್ನೆನೇ ಕೇಳಲ್ಲ ಅದೇ ಆಯ್ಕೆಗಳಾಗಿರ್ತಾವ. ಪ್ರಶ್ನೆ ಏನ್ ಕೇಳ್ಯಾನ ಅಂದ್ರ ತಾಯಿಯ ವಯಸ್ಸು ಕೇಳ್ಯಾನ. ಹಾಗಾದ್ರೆ ಈ ಕೊಟ್ಟಂತ ಆಯ್ಕೆಗಳು ಏನಾಗ್ಯಾವ ಅಂದ್ರ ತಾಯಿಯ ವಯಸ್ಸದವ. ಹಾಗಾದ್ರೆ ನೋಡ್ರಿ, ಒಬ್ಬ ತಾಯಿ ಮತ್ತು ಮಗಳ ವಯಸ್ಸಿನ ಅನುಪಾತ ಎಷ್ಟದಂದ್ರ 8:1 ಆಗಿದೆ. ಹಾಗಾದ್ರೆ ಇವೆಲ್ಲವುಗಳು ತಾಯಿಯ ವಯಸ್ಸದವ ಅಂದ್ರ 8ರಿಂದ ಏನಾಗಿರ್ತಂದ್ರ ಎಲ್ಲವುಗಳು ಭಾಗ ಹೋಗ್ಬೇಕು. ಯಾವ 8ರಿಂದ ಭಾಗ ಹೋಗಿರ್ತದಲ್ಲ ಅದೇ ಏನಾಗಿರ್ತ ಉತ್ತರ ಆಗಿರ್ತದ. ಹಾಗಾದ್ರೆ ನೋಡ್ರಿ, ಈ 8 ಮೂರ್ಲೆ ಈ 32 8ರಿಂದ ಭಾಗ ಹೋಗ್ತೈತಿ ನೋಡ್ರಿ. 8 ನಾಲ್ಕಲೆ 32, 32 8ರಿಂದ ಭಾಗ ಹೋಗ್ತದ. ಹಾಗಾಗಿ 32 ವಯಸ್ಸು ಆಗಿರ್ಬೋದು. 48 ಐದ್ಲೆ 40, ಈ 40 ಕೂಡ 8ರಿಂದ ಭಾಗ ಹೋಗ್ತದ. ಹಾಗಾದ್ರೆ 40 ಕೂಡ ವಯಸ್ಸಾಗಿರ್ಬೋದು. ಆಮೇಲೆ 38 8ರಿಂದ 37 8ರಿಂದ ಭಾಗ ಹೋಗಂಗಿಲ್ಲ. ಹಾಗಾಗಿ ಎರಡೂಗಳು ತಾಯಿಯ ವಯಸ್ಸಾಗಿರಲು ಸಾಧ್ಯವಿಲ್ಲ. ಮತ್ತೆ ಮುಂದೆ ಹೋದ್ರೆ ಎರಡು ಆಪ್ಷನ್ಗಳು ಬಂದು, ಹಾಗಾದ್ರೆ ಈಗ ನಮ್ಗೆ ಒಂದೇ ಒಂದು ಆಪ್ಷನ್ ಬೇಕಾದ್ರೆ ಮತ್ತೆ ಎರಡು ಆಪ್ಷನ್ಗಳಲ್ಲಿ ಒಂದು ಯಾವ ರೀತಿಯಾಗಿ ತೆಗಿಬೇಕು ಅದನ್ನು ನೋಡ್ರಿ. ಮತ್ತೆ ಏನಾಗಿದೆ ಅಂದ್ರೆ 8 ವರ್ಷಗಳ ನಂತರ 8 ವರ್ಷಗಳ ನಂತರ ಅಂದ್ರ ಈ ಕೊಟ್ಟಂತ ಒಂದು ಆಪ್ಷನ್ ಏನದ ಪ್ರಸ್ತುತ ವಯಸ್ಸದ. 8 ವರ್ಷಗಳ ನಂತರ ಅಂದ್ರ ಇದಕ್ಕೆ ನಾವು 8 ಕೂಡಿಸ್ಬೇಕು, ಇದಕ್ಕೆ ನಾವು 8 ಕೂಡಿಸ್ಬೇಕು. 8 ಕೂಡಿಸಿದ್ರೆ ಎಷ್ಟು ಇದು 40 ವರ್ಷ ಆಗಿರ್ತದ. ಇದು ಎಷ್ಟು ಐತಿ ಅಂದ್ರ 48 ವರ್ಷ ಆಗಿರ್ತದ. ಆಮೇಲೆ 8 ವರ್ಷಗಳ ನಂತರ ಏನಾಗಿರ್ತಂದ್ರ ತಾಯಿಯ ವಯಸ್ಸಿನ ಅನುಪಾತ ಎಷ್ಟಾಗಿರ್ತಂದ್ರ 10 ಆಗಿರ್ತದ. ಕೊಟ್ಟಂತ ಎರಡು ಆಯ್ಕೆಗಳಲ್ಲಿ 40 ಮತ್ತು 48ರಲ್ಲಿ 48 10ರಿಂದ ಭಾಗ ಹೋಗಂಗಿಲ್ಲ, ಹಾಗಾಗಿ ಈ ಆಪ್ಷನ್ ಕೂಡ ಆಗಂಗಿಲ್ಲ. 32 40 ಏನಾಗಿರ್ತದಂದ್ರ ಈ 10ರಿಂದ ಭಾಗ ಹೋಗಿರ್ತದ. ಹಾಗಾಗಿ ತಾಯಿಯ ಸರಿಯಾದ ವಯಸ್ಸು ಎಷ್ಟಾಗಿರ್ತಂದ್ರ 32 ವರ್ಷ ಅಂತೇಳಿ ನಾವು ಹೇಳ್ಬೋದು. ಈ ಆಪ್ಷನ್ ಮೆಥಡನ್ನ ತಾವು ಚೆನ್ನಾಗಿ ಬಳಸಿದ್ದೇ ಆದ್ರೆ ಕೇವಲ 10 ನಿಮಿಷ 10ರಿಂದ 20 ಸೆಕೆಂಡ್ಗಳಲ್ಲಿ ಈ ಒಂದು ಸಮಸ್ಯೆಯನ್ನ ನಾವು ಬಿಡಿಸ್ಬೋದು. ಶಾರ್ಟ್ ವಿಧಾನದಿಂದ ಬಿಡಿಸುವಂಥ ಸಂದರ್ಭದಲ್ಲಿ ತುಂಬ ಜಾಗರೂಕತೆಯಿಂದ ನಾವು ಉದಾಹರಣೆಗಳನ್ನು ಬಿಡಿಸಬೇಕು. ಈಗ ಮುಂದಿನ ಒಂದು ಉದಾಹರಣೆಯನ್ನು ಬಿಡಿಸೋಣ. ಈ ಮುಂದಿನ ಒಂದು ಉದಾಹರಣೆ ಗಮನಿಸ್ರಿ. ಒಬ್ಬ ತಂದೆಯ ವಯಸ್ಸು ತನ್ನ ಮಗನ ವಯಸ್ಸಿನ 5ರಷ್ಟಿದೆ. 5 ವರ್ಷಗಳ ಹಿಂದೆ ತಂದೆಯ ವಯಸ್ಸು ಮಗನ ವಯಸ್ಸಿನ 10ರಷ್ಟಿತ್ತು. ಹಾಗಾದರೆ ತಂದೆಯ ವಯಸ್ಸು ಎಷ್ಟು? ಎ ಆಪ್ಷನ್ 45 ವರ್ಷ, ಬಿ ಆಪ್ಷನ್ 40 ವರ್ಷ, ಸಿ ಆಪ್ಷನ್ 48 ವರ್ಷ, ಡಿ ಆಪ್ಷನ್ 49 ವರ್ಷ. ಇದೊಂದು ಬ್ಯಾಂಕಿಂಗ್ PO ಎಕ್ಸಾಮ್ನಲ್ಲಿ ಕೇಳಿದಂಥ ಪ್ರಶ್ನೆಯಾಗಿದೆ. ಈ ಒಂದು ಪ್ರಶ್ನೆನ ನಾವು ಯಾವ ರೀತಿಯಾಗಿ ಬಿಡಿಸ್ಬೇಕು ಅದನ್ನು ನೋಡ್ರಿ. ಮೊದಲಿಗೆ ಏನು ಮಾಡ್ರಿ ಅಂದ್ರೆ ಈ ಆಪ್ಷನ್ ಮೆಥಡಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು ಅದನ್ನು ಹೇಳ್ತೀನಿ ನೋಡ್ರಿ. ಏನದ, ಒಬ್ಬ ತಂದೆಯ ವಯಸ್ಸು, ತಂದೆ ಮತ್ತು ಏನದಂದ್ರ ಮಗ ಇಬ್ರು ವ್ಯಕ್ತಿಗಳ ಇಬ್ರು ಅದರ. ತಂದೆ ವಯಸ್ಸು ಏನಾಗ್ಯದಂದ್ರ 5 ಇದ್ರ ತಂದೆ ವಯಸ್ಸು ಏನಾಗ್ಯದಂದ್ರ ಮಗನ ವಯಸ್ಸಿನ 5ರಷ್ಟಿದೆ. ಹಂಗಂದ್ರ ಮಗನಿಗೆ 1 ವರ್ಷ ಇದ್ರ ತಂದೆಗೆ 5 ವರ್ಷ ಆಗ್ಯದ. ಇದು ಪ್ರಸ್ತುತ ವಯಸ್ಸೈತಿ. ಹಾಗಾದ್ರ ಪ್ರಸ್ತುತ ವಯಸ್ಸು ತಂದೆಗೆ ಏನಾಗ್ಯದಂದ್ರ 5 ವರ್ಷ ಇದ್ರ ಈ ಕೊಟ್ಟಂತ ಆಪ್ಷನ್ಗಳು ಏನವ ಅಂದ್ರ ಇವು ತಂದೆಯ ವಯಸ್ಸದವ. ಕೊಟ್ಟಂತ ಆಪ್ಷನ್ಗಳು ತಂದೆಯ ವಯಸ್ಸಿದ್ರ ಕೊಟ್ಟಂತ ಯಾವ ಆಪ್ಷನ್ 5ರಿಂದ ಭಾಗ ಹೋಗಿರ್ತೈತಲ್ಲ ಅದೇ ನಮ್ಮ ಉತ್ತರ ಆಗಿರ್ತದ. ಆಪ್ಷನ್ ಅನ್ನ ಚೆಕ್ ಮಾಡ್ರಿ. ಎ ಆಪ್ಷನ್ 45 5ರಿಂದ ಭಾಗ ಹೋಗಿರ್ತದ, ಹಾಗಾಗಿ ಇದು ಉತ್ತರ ಆಗ್ಬಹುದು. ಬಿ ಆಪ್ಷನ್ ಕೂಡ 5ರಿಂದ ಭಾಗ ಹೋಗ್ತದ, ಹಾಗೆ 40 ಕೂಡ ಇದು ಉತ್ತರ ಆಗ್ಬಹುದು. ಆದ್ರೆ 48 49 ಏನಾಗ್ಯಾವ ಅಂದ್ರ 5ರಿಂದ ಭಾಗ ಹೋಗಂಗಿಲ್ಲ. 48 49 ನಮ್ಮ ಉತ್ತರ ಆಗಿರಂಗಿಲ್ಲ. ಇನ್ನು ಎರಡು ಉತ್ತರಗಳು ಬಂದು ಆ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಾಡ್ಬೇಕು ನೋಡ್ರಿ. ಎರಡು ಉತ್ತರಗಳು ಬಂದು ನಮ್ಗೆ ಒಂದು ಉತ್ತರನ ಕಂಡುಹಿಡಿಬೇಕಂದ್ರ ಸ್ಟೇಟ್ಮೆಂಟ್ ಅನ್ನ ಮತ್ತೆ ಮುಂದೆ ಓದ್ಬೇಕು. 5 ವರ್ಷಗಳ ಹಿಂದೆ ತಂದೆಯ ವಯಸ್ಸು, 5 ವರ್ಷಗಳ ಹಿಂದೆ ಅಂದ್ರ 5 ವರ್ಷಗಳ ಹಿಂದೆ ತಂದೆಯ ವಯಸ್ಸು ಮಗನ ವಯಸ್ಸಿನ ಎಷ್ಟಾಗಿತ್ತಂದ್ರ 10ರಷ್ಟಾಗಿತ್ತು. ತಂದೆಯ ವಯಸ್ಸು ಮಗನ ವಯಸ್ಸಿನ ಎಷ್ಟಾಗಿತ್ತಂದ್ರ 10ರಷ್ಟಾಗಿತ್ತು. ಅಂದ್ರ ಮಗನ ವಯಸ್ಸು 1 ವರ್ಷ ಇದ್ರ ತಂದೆಯ ವಯಸ್ಸು 10 ವರ್ಷ ಇರ್ತದೆ. ಇದು ಯಾವಾಗಂದ್ರ 5 ವರ್ಷಗಳ ಹಿಂದೆ. ಹಾಗಾದ್ರೆ ಈ ಕೊಟ್ಟಂತವೆಲ್ಲ ಏನಾಗ್ಯಾವ ಅಂದ್ರ ಪ್ರಸ್ತುತ ವಯಸ್ಸಾಗ್ಯಾವ. 5 ವರ್ಷಗಳ ಹಿಂದಿನ ವಯಸ್ಸನ್ನ ಕಂಡುಹಿಡಿಬೇಕಂದ್ರ ಇದರಲ್ಲಿ 5ನ್ನ ನಾವೇನ್ ಮಾಡ್ಬೇಕಂದ್ರ ಮೈನಸ್ ಮಾಡ್ಬೇಕು. ಹಾಗಾದ್ರೆ ನೋಡ್ರಿ, 40ರಲ್ಲಿ 5 ಮೈನಸ್ ಮಾಡಿದ್ರೆ ಎಷ್ಟೈತಂದ್ರ 45ರಲ್ಲಿ 5 ಮೈನಸ್ ಮಾಡಿದ್ರೆ 40 ಉಳಿತು. ಆಮೇಲೆ 40ರಲ್ಲಿ 5 ಮೈನಸ್ ಮಾಡಿದ್ರೆ 35 ಉಳಿತು. ಈಗ 40 ಮತ್ತು 35ರಲ್ಲಿ ಈಗ 5 ವರ್ಷಗಳ ನಂತರ ತಂದೆಯ ವಯಸ್ಸು ಎಷ್ಟದಂದ್ರೆ 10 ಅದ. ಹಾಗಾದ್ರೆ ಎರಡು ಕೊಟ್ಟಂತ ಎರಡು ಆಯ್ಕೆಗಳಲ್ಲಿ ಯಾವ್ದು 10ರಿಂದ ಭಾಗ ಹೋಗಿರ್ತಲ್ಲ ಅದು ಉತ್ತರ ಆಗಿರ್ತದ. ಹಾಗಾದ್ರೆ ನೋಡ್ರಿ, 35 ಏನಾಗ್ಯದಂದ್ರೆ 10ರಿಂದ ಭಾಗ ಹೋಗಂಗಿಲ್ಲ. ಹಾಗಾಗಿ ಬಿ ಕೂಡ ಇದಕ್ಕೆ ಸರಿಯಾದ ಉತ್ತರ ಆಗಿರೋಂಗಿಲ್ಲ. 40 ಏನಾಗಿರ್ತದಂದ್ರೆ 10ರಿಂದ ಭಾಗ ಹೋಗಿರ್ತದ. ಹಾಗಾಗಿ ಎ 45 ವರ್ಷ ಸರಿಯಾದ ತಂದೆಯ ವಯಸ್ಸು ಅಂತೇಳಿ ನಾವು ಹೇಳಬಹುದು. ಈ ರೀತಿಯಾಗಿ ಶಾರ್ಟ್ ಆಪ್ಷನ್ ವಿಧಾನದಿಂದ ಈ ರೀತಿಯಾಗಿ ಇದನ್ನ ಬಿಡಿಸಬಹುದು. ಈ ಒಂದು ಉದಾಹರಣೆಯನ್ನ ಸಾಂಪ್ರದಾಯಿಕ ವಿಧಾನದಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಏನಾಗಿದೆ, ಒಬ್ಬ ತಂದೆ ಮತ್ತು ಮಗನ ವಯಸ್ಸಿನ ಅನುಪಾತ ಎಷ್ಟಾಗಿದೆ ಅಂದ್ರೆ ತಂದೆ ಏನಾದ ಮಗನ 5ರಷ್ಟು ವಯಸ್ಸನ್ನ ಹೊಂದಿದ್ದಾನೆ. ಹಾಗಾದ್ರೆ ಮಗನಿಗೆ 1 ವರ್ಷ ವಯಸ್ಸಾಗಿದ್ರ ತಂದೆಗೆ 5 ವರ್ಷ ವಯಸ್ಸಾಗಿರ್ತದ. ಇದು ಪ್ರಸ್ತುತ. ಆನಂತರ 5 ವರ್ಷಗಳ ಹಿಂದೆ, ಹಾಗಾದ್ರ -5, 5 ವರ್ಷಗಳ ಹಿಂದೆ ಏನಾಗಿರ್ತಂದ್ರ ಈ ತಂದೆಗೆ ತಂದೆಯ ಮಗನಿಗೆ ಏನಾಗಿರ್ತ 10ರಷ್ಟು ವ್ಯತ್ಯಾಸ ಹೊಂದಿರ್ತಾನ. ಹಾಗಾದ್ರ ಮಗನಿಗೆ ಒಂದು ವಯಸ್ಸಾಗಿದ್ರ ತಂದೆಗೆ 10 ವರ್ಷ ವಯಸ್ಸಾಗಿರ್ತದ. ಈ 5 ಮತ್ತು 10ಕ್ಕೂ 1 ಮತ್ತು 1ಕ್ಕೂ ಏನಾಗ್ಯದಂದ್ರ ವ್ಯತ್ಯಾಸ ಏನಾಗ್ಯದಂದ್ರ ಸೇಮ್ ಆಗಿಲ್ಲ. ವ್ಯತ್ಯಾಸ ಏನಾಗ್ಯದ ಅಂದ್ರೆ ಬೇರೆ ಬೇರೆ ಆಗಿದೆ. ಇದನ್ನ ಯಾವ ರೀತಿಯಾಗಿ ಮಾಡ್ಬೇಕು ನೋಡ್ರಿ. ಮೊದಲಿಗೆ ನಾವೇನ್ ಮಾಡ್ಬೇಕಂದ್ರ ವ್ಯತ್ಯಾಸನ ಕಂಡುಹಿಡಿಬೇಕು. 5 ಮತ್ತು 4ಕ್ಕೂ 5 ಮತ್ತು 1ಕ್ಕೂ 4 ವ್ಯತ್ಯಾಸದ, 10 ಮತ್ತು 9, 10 ಮತ್ತು 1ಕ್ಕೂ 9 ವ್ಯತ್ಯಾಸ ಐತಿ. ಹಾಗಾದ್ರ ಈ 9ರಿಂದ ಮೇಲ್ಗಡೆ ಇದಕ್ಕೆ ಏನ್ ಮಾಡ್ಬೇಕಂದ್ರ ನಾವು ಗುಣಾಕಾರ ಮಾಡ್ಬೇಕು. 9 ಐದ್ಲೆ 45, ಆನಂತರ 9 ಒಂದ್ಲೆ 9. ಆ ನಂತರ ಈ ಕೆಳಗಡೆ ಈ ಮೇಲ್ಗಡೆ ಇದರಿಂದ ಕೆಳಗಡೆ ಒಂದು ವಾಕ್ಯ ಗುಣಾಕಾರ ಮಾಡಬೇಕು. 14 40, ಆ ನಂತರ 4 ಒಂದ್ಲೆ 4. ಈಗ ವ್ಯತ್ಯಾಸ ನೋಡ್ರಿ, 40 ಮತ್ತು 45 ಮತ್ತು 40ಕ್ಕೆ ಏನದ 5 ವ್ಯತ್ಯಾಸ ಅದ. 9 ಮತ್ತು 4ಕ್ಕೂ ಏನಾಗ್ಯದ ಅಂದ್ರ 5 ವ್ಯತ್ಯಾಸ ಆಗ್ಯದ. ನಮ್ಗೇನ್ ಕೇಳ್ಯಾನ ಅಂದ್ರ ಹಾಗಾದ್ರೆ ತಂದೆಯ ಪ್ರಸ್ತುತ ವಯಸ್ಸು ಕೇಳ್ಯಾನ. ತಂದೆಯ ಪ್ರಸ್ತುತ ವಯಸ್ಸು ನೋಡ್ರಿ ಎಷ್ಟೈತಿ ಅಂದ್ರ 5 ಇದು ಐತಿ. ಹಾಗಾದ್ರ ನಾವಿಲ್ಲಿ ಈಗಾಗ್ಲೇ ಏನಾಗ್ಯದ ಅಂದ್ರ ಬದಲಾವಣೆ ಮಾಡಿದೀವಿ. ಬದಲಾವಣೆ ಮಾಡಿ ತಂದೆಯ ವಯಸ್ಸು ಎಷ್ಟಾಗಿರ್ತಂದ್ರ 45 ವರ್ಷಗಳಂತೇಳಿ ನಾವು ಡೈರೆಕ್ಟಾಗಿ ಇಲ್ಲಿ ಹೇಳಬಹುದು. ಈ ಒಂದು ಸಮಸ್ಯೆಗೆ ಏನಾಗಿರ್ತಂದ್ರ 45 ಸರಿಯಾದ ಉತ್ತರ ಆಗಿರ್ತೈತಿ. ಈಗ ಮುಂದಿನ ಒಂದು ಉದಾಹರಣೆಯನ್ನ ಬಿಡಿಸೋಣ. ಈ ಮುಂದಿನ ಒಂದು ಉದಾಹರಣೆಯನ್ನ ಗಮನಿಸ್ರಿ. ಪಿ ಮತ್ತು ಕ್ಯೂನ ವಯಸ್ಸಿನ ಅನುಪಾತ 7:3 ಆಗಿದೆ. 4 ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತ 2:1 ಆಗುತ್ತದೆ. ಹಾಗಾದರೆ ಪಿಯ ಪ್ರಸ್ತುತ ವಯಸ್ಸನ್ನ ಕಂಡುಹಿಡಿಯಿರಿ.
ಎ ಆಪ್ಷನ್ 24 ವರ್ಷ, ಬಿ ಆಪ್ಷನ್ 28 ವರ್ಷ, ಸಿ ಆಪ್ಷನ್ 30 ವರ್ಷ, ಡಿ ಆಪ್ಷನ್ 37 ವರ್ಷ. ಈ ಒಂದು ಉದಾಹರಣೆನ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಪಿ ಮತ್ತು ಕ್ಯೂ ಎಂಬ ಇಬ್ಬರು ವ್ಯಕ್ತಿಗಳ ಏನಂದ್ರೆ ವಯಸ್ಸಿನ ವ್ಯತ್ಯಾಸ ಅನುಪಾತ ಎಷ್ಟದಂದ್ರೆ 7:3 ಐತಿ. ಮತ್ತು ಅದೇ ರೀತಿಯಾಗಿ 4 ವರ್ಷಗಳ ನಂತರ ಮತ್ತೆ ಪಿ ಮತ್ತು ಕ್ಯೂನ ವಯಸ್ಸಿನ ಅನುಪಾತ ಎಷ್ಟಾಗ್ತದಂದ್ರೆ 2:1 ಆಗಿರ್ತದ. ಆಮೇಲೆ ಈ ವ್ಯತ್ಯಾಸಗಳು ನೋಡ್ಕೊಂಡಕ್ರ ವ್ಯತ್ಯಾಸಗಳು ಏನಾಗಿಲ್ಲ ಅಂದ್ರೆ ಸ್ಥಿರವಾಗಿಲ್ಲ. ಅಂದ್ರೆ ವ್ಯತ್ಯಾಸದಲ್ಲಿ ಏನಾಗ್ಯದ ಅಂದ್ರೆ ಚೇಂಜಸ್ಗಳದಾವ, ಬದಲಾವಣೆಗಳದಾವ. ಈಗ ನಾವು ವ್ಯತ್ಯಾಸದಲ್ಲಿ ಬದಲಾವಣೆಗಳಿದ್ರ ಈ ವ್ಯತ್ಯಾಸಗಳನ್ನ ಏನ್ ಮಾಡ್ಬೇಕಂದ್ರ ಮೊದಲಿಗೆ ಒಂದು ಮಾಡ್ಕೋಬೇಕು. ಹಾಗಾದ್ರೆ ಮೇಲಿನ ಒಂದು ಅನುಪಾತದಲ್ಲಿ ವ್ಯತ್ಯಾಸ ನೋಡ್ರಿ ಎಷ್ಟೈತಿ, 4 ಐತಿ. ಕೆಳಗಿನ ಒಂದು ಅನುಪಾತದಲ್ಲಿ ವ್ಯತ್ಯಾಸ ಎಷ್ಟೈತಿ, 1 ಐತಿ. ಈಗ ಏನ್ ಮಾಡ್ಬೇಕಂದ್ರ ಈ ಕೆಳಗಿನ ವ್ಯತ್ಯಾಸದಿಂದ ಮೇಲಿನ ಅನುಪಾತಕ್ಕೆ ಗುಣಾಕಾರ ಮಾಡಬೇಕು. 7 ಒಂದೇ 7 ಅನುಪಾತ 3 ಒಂದೇ 3. ಮತ್ತೆ ಏನ್ ಮಾಡ್ಬೇಕಂದ್ರ ಈ ಮೇಲಿನ ವ್ಯತ್ಯಾಸದಿಂದ ಕೆಳಗಿನ ಅನುಪಾತಕ್ಕೆ ಗುಣಾಕಾರ ಮಾಡಬೇಕು. 4 2 8 ಅನುಪಾತ ಮತ್ತೇನ 4 ಒಂದೇ 4. ಈಗ ನೋಡ್ರಿ ಎರಡಕ್ಕೂ ಏನಾಗ್ಯದ ಅಂದ್ರ ಒಂದು ಒಂದು ವ್ಯತ್ಯಾಸ ಐತಿ. ಇದಕ್ಕೂ ಒಂದಾಗ್ಯದ, ಇದಕ್ಕೂ ಒಂದು ವ್ಯತ್ಯಾಸ ಅದ. ಹಾಗಾದ್ರೆ ಈ ಒಂದು ಭಾಗ ಇಕ್ವಷ್ಟು ನಾವೇನಾಗ್ಯದ ಅಂದ್ರ ಈ 4 ವರ್ಷಗಳಂತೇಳಿ ಅದನ್ನ ಪರಿಗಣಿಸಬಹುದು. ಒಂದು ಭಾಗ ಇಕ್ವಷ್ಟು 4 ವರ್ಷ ಆಗಿದ್ರ ನಮ್ಗೇನ್ ಕೇಳೋಣ ಪಿಯ ಪ್ರಸ್ತುತ ವಯಸ್ಸು ಕೇಳೋಣ. ಪ್ರಿಯ ಪ್ರಸ್ತುತ ವಯಸ್ಸಿನ ಅನುಪಾತ ನೋಡ್ರಿ ಎಷ್ಟೈತಿ, ಪಿಯ ಪ್ರಸ್ತುತ ವಯಸ್ಸಿನ ಅನುಪಾತ ಎಷ್ಟೈತಿ, 7 ಐತಿ. ಹಾಗಾದ್ರೆ ಈ 4ರೊಂದಿಗೆ ನಾವೇನ್ ಮಾಡ್ಬೇಕಂದ್ರ 7ನ್ನ ಗುಣಾಕಾರ ಮಾಡ್ಬೇಕು. 7 4 28 ವರ್ಷಗಳು ಏನಾಗಿತ್ತಂದ್ರ ಈ ಪಿಯ ಪ್ರಸ್ತುತ ವಯಸ್ಸು 28 ವರ್ಷಗಳಾಗಿರ್ತದ. ಈ ರೀತಿಯಾಗಿ ಈ ಒಂದು ಉದಾಹರಣೆಯನ್ನ ನಾವು ಬಿಡಿಸಬೇಕು. ಆನಂತರ ಆಪ್ಷನ್ ಮೆಥಡ್ದಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಈ ಕೊಟ್ಟಂತ ಎಲ್ಲ ಆಪ್ಷನ್ಗಳು ಏನಾಗ್ಯಾವ ಅಂದ್ರ ಪಿನ ಪ್ರಸ್ತುತ ವಯಸ್ಸಾಗ್ಯದ. ಹಾಗಾದ್ರೆ ಪಿನ ಪ್ರಸ್ತುತ ವಯಸ್ಸಿನ ಏನ ಅನುಪಾತ ಎಷ್ಟಾಗ್ಯದ ನೋಡ್ರಿ, 7 ಆಗ್ಯದ. ಈ ಕೊಟ್ಟಂತ ಆಪ್ಷನ್ಗಳಲ್ಲಿ ಯಾವುದು 7ರಿಂದ ಭಾಗ ಹೋಗಿರ್ತದಲ್ಲ ಅದೇ ನಮ್ಮ ಉತ್ತರ ಆಗಿರ್ತದ. ಹಾಗಾದ್ರೆ ಇದನ್ನ ಚೆಕ್ ಮಾಡ್ರಿ, 7ರಿಂದ 24 ಭಾಗ ಹೋಗಂಗಿಲ್ಲ, ಇದು ನಮ್ಮ ಉತ್ತರ ಆಗಿರೋದಿಲ್ಲ. 7ರಿಂದ 28 ಭಾಗ ಹೋಗಿರ್ತದ, ಇದು ಉತ್ತರ ಆಗಿರ್ಬೋದು. 7ರಿಂದ 30 ಭಾಗ ಹೋಗಂಗಿಲ್ಲ, ಇದು ನಮ್ಮ ಉತ್ತರ ಆಗಿರೋಂಗಿಲ್ಲ. ಆಮೇಲೆ 7ರಿಂದ 32 ಕೂಡ ಭಾಗ ಹೋಗಂಗಿಲ್ಲ. ಹಾಗಾಗಿ ಏನಾಗಿರ್ತದಂದ್ರ ಬಿ ಆಪ್ಷನ್ 28 ನಮ್ಮ ಸರಿಯಾದ ಉತ್ತರ ಆಗಿರ್ತೈತಿ. ಈ ರೀತಿಯಾಗಿ ಆಪ್ಷನ್ ಮೆಥಡನ್ನು ಬಳಸಿಕೊಂಡು ನಾವು ಏನು ಮಾಡ್ಬೋದು ಅಂದ್ರೆ ವಿದಿನ ಶಾರ್ಟ್ ಮೆಥಡಲ್ಲಿ ನಾವು ಉತ್ತರನ ಕಂಡುಹಿಡಿಬೋದು. ಇಲ್ಲಿವರೆಗೆ ನಾವು ಈ ವಯಸ್ಸಿಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಉದಾಹರಣೆಯನ್ನ ಶಾರ್ಟ್ ಮೆಥಡಲ್ಲಿ ಬಿಡಿಸ್ಬೇಕಂತೇಳಿ ಕಲ್ತಿದ್ದೀವಿ. ನಾನು ಕೊಟ್ಟ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ತಮಗೆ ಇಷ್ಟವಾದಲ್ಲಿ ಈ ಮಾಹಿತಿನ ತಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ದಯಮಾಡಿ ನಮ್ಮ ಚಾನಲನ್ನು ಏನು ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಒಂದಿಷ್ಟು ಹೊಸ ಉದಾಹರಣೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.